ಗೋವಿಂದ ಗೋವಿಂದ ಭೂ ಒತ್ತುವರಿ ಮಾಡಿದೆಯಾ ಕುಮಾರಸ್ವಾಮಿ, ನೀನು ಎಸ್ಸಿ ಎಸ್ಟಿಗೆ ದ್ರೋಹಿಯಾದೆಯಾ. ಕೇತಗಾನಹಳ್ಳಿ ನೆಲದಲ್ಲಿ ಗೋಮಾಳವ ದೋಚಿದೆ. ಹಿಂದುಳಿದ ಜನರ ಬದುಕು ನಿನಗೆ ಆಟವಾಯಿತೆ. ಗೋವಿಂದ ಗೋವಿಂದ ಸತ್ಯ ಬಯಲಾಯಿತೆ. ಕಾನೂನಿನ ಮುಂದೆ ನಿನ್ನ ಮೋಸ ಸಿಕ್ಕಿತೆ. ಗೋವಿಂದ ಗೋವಿಂದ ಜನರ ಕಣ್ಣೀರು ಕಾಣು. ಕೇತಗಾನಹಳ್ಳಿಯ ಕತೆಗೆ ನ್ಯಾಯವ ಕೊಡು ಮಾಣು. ಗೋಮಾಳದ ಭೂಮಿಯನ್ನು ಕಾಸಿಗೆ ಮಾರಾಟ ಮಾಡಿದೆಯಾ? ಎಸ್ಸಿ ಎಸ್ಟಿ ಜನರಿಗೆ ಮಂಗನ ಕೈ ತೋರಿದೆಯಾ? ದಾಖಲೆ ತೋರುವೆ ಎಂದು ಗಾಳಿ ಹೇಳಿಕೆ ಕೊಟ್ಟೆಯಾ? ಆದರೆ ಕೇತಗಾನಹಳ್ಳಿಲಿ ಗೊಂದಲ ಬಿಟ್ಟು ಹೋದೆಯಾ? ರಾಜಕೀಯ ಆಸೆಗೆ ಜನರ ನಂಬಿಕೆ ಒಡ್ಡಿದೆ. ಕುಮಾರಣ್ಣ ನೀನು ಸತ್ಯವ ಮರೆತು ತಪ್ಪಿದೆ. ಗೋವಿಂದನ ನಾಮಕ್ಕೆ ಮುಖವಾಡ ಹಾಕಿಕೊಂಡೆಯಾ? ಎಸ್ಸಿ ಎಸ್ಟಿ ಕಷ್ಟಕ್ಕೆ ಕಲ್ಲು ಹೃದಯ ತೋರಿದೆಯಾ? ಗೋವಿಂದ ಗೋವಿಂದ ಎಲ್ಲವೂ ಬಿಚ್ಚಿಟ್ಟಿದೆ. ಕಾನೂನಿನ ಮುಂದೆನ್ನ ಮೋಸಿಟ್ಟಿದೆ. ಗೋವಿಂದ ಗೋವಿಂದ ಜನರಿಗೆ ಉತ್ತರ ಕೊಡು. ದರ್ಪದ ಬದುಕು ಬಿಟ್ಟು ಸತ್ಯವ ಮಾಡು ಒಟ್ಟು.
ಭೂ ಒತ್ತುವರಿ ಆರೋಪ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಸರ್ವೆ ಕಾರ್ಯಗಳು ನಡೀತಾ ಇತ್ತು. ಎರಡನೇ ದಿನವೂ ಕೂಡ ಸರ್ವೆ ಕಾರ್ಯ ಮುಂದುವರೆದಿದೆ. ಎಚ್ಡಿಕೆ ತೋಟ ಸರ್ವೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ತಂಡ. ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯವನ್ನ ಇವತ್ತಿನ ದಿನ ಕೂಡ ಮುಂದುವರೆಸಿದ್ದಾರೆ. ರಾಮನಗರದ ಕೇತಗಾನಹಳ್ಳಿಯಲ್ಲಿರುವಂತಹ ಎಚ್ಡಿಕೆ ತೋಟ ಇದು. ಇಲ್ಲಿ ಸರ್ವೆ ಕಾರ್ಯ ಇವತ್ತು ನಡೀತಾ ಇದೆ. ರೆವಿನ್ಯೂ ಇನ್ಸ್ಪೆಕ್ಟರ್ ಪ್ರಕಾಶ್ ನೇತೃತ್ವದಲ್ಲಿ ಸರ್ವೆ ನಡೀತಾ ಇದೆ. ತೋಟ ಹಾಗೆ ಸುತ್ತಮುತ್ತಲಿನ ಜಮೀನಿನ ಸರ್ವೆಯನ್ನ ಮಾಡ್ತಾ ಇದ್ದಾರೆ.